ನಮ್ಮ ಸಹ್ಯಾದ್ರಿ ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ ರಾಜೋ ರಾಘವೇಂದ್ರನ್ ತಮ ತಮಾಶಯೇ ಅಂತ ಹೇಳ್ಬಿಟ್ಟು ಅಜ್ಞಾನ ವಿಸ್ತೃತಿ ಪ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂದ್ರಾಕಂಚ ಕೌಂಚ ಮುಖಾಯೇ ಚೇಂದ್ರಿಯೋದ್ಭವಾಹ ರಾಯರ ಒಂದು ಸ್ಮರಣೆಯನ್ನು ಮಾಡಿದರೆ ರಾಯರ ಮಹಿಮೆ ಎಂಥದ್ದಿದೆ ಅಂತ ಹೇಳಿದರೆ ಅವರನ್ನು ಸ್ಮರಣೆ ಮಾಡಿಕೊಂಡು ವಿಚಾರ ಮಾಡಿದಾಗ ನಮಗೆ ಅಜ್ಞಾನ ಅಂದರೆ ಜ್ಞಾನ ಗೊತ್ತಿರ್ತಕ್ಕಂಥದ್ದು ಗೊತ್ತಿಲ್ಲದೆ ಇರ್ತಕ್ಕಂತಹ ಆ ಎರಡು ಅಜ್ಞಾನವನ್ನು ನಾಶ ಮಾಡಿಸ್ತಾರೆ ಅಜ್ಞಾನ ಅಜ್ಞಾನ ಅಪಸ್ಮೃತಿಯನ್ನು ಅಂದರೆ ಸ್ಮೃತಿ ಇರದೇ ಇರತಕ್ಕಂಥದ್ದನ್ನು ನಾವು ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿರ್ತೇವೆ ಅದು ಅಪಸ್ಮೃತಿ ಮತ್ತು ತಂದ್ರ ಕಂಪ ವಚಂಚ ಅಂತ ಹೇಳಿದರೆ ಮಾತನಾಡಬೇಕಾದಾಗ ಮರ್ತೋಗಿರ್ತದೆ ತೊದಲ್ತದ್ದು ಕಂಪನಾಗತಕ್ಕಂಥದ್ದು ಸುಲಲಿತವಾಗಿ ನಿರರ್ಗಳವಾಗಿ ಹೋಗದೆ ಇರತಕ್ಕಂತಹ ಇಂಥ ಎಲ್ಲ ದೋಷಗಳನ್ನು ಸಹ ಪರಿಹಾರ ಮಾಡ್ತಾ ಇದ್ದಾರೆ ಅಷ್ಟೇ ಅಲ್ಲ ಮುಕು ಮೂಕೋಪಿಯ ಪ್ರಸಾದ ಏನ ಮೂಕೋಪಿ ಅಂತ ಹೇಳಿದ್ರೆ ಯಾರು ಹುಟ್ಟು ಮೂಕರಿರ್ತಾ ಇದ್ದಾರೆ ಅಂಥವರನ್ನು ಸಹ ಮೂಕೋಪಿ ಒಳ್ಳೆಯ ವಾಕ್ಪಟುತ್ವವನ್ನು ಕೊಡ್ತಕ್ಕಂಥವರಾಗ್ತಾ ಇದ್ದಾರೆ ಮೂಕೋಪ ಪ್ರಸಾದ ಏನು ಮುಕುಂದ ಶಯನ ಐತೆ ಅಂದರೆ ಮುಕುಂದ ಶಯನ ಅಂತಂದರೆ ಯಾರು ಶೇಷದೇವರು ಶೇಷದೇವರು ಎಂತಹ ವಾಕ್ಪಟುತ್ವ ಪರಮಾತ್ಮನ ಹೊಳಗಿರ್ತದೆಯೋ ಆ ರೀತಿಯಲ್ಲಿ ಅಂತ ಹೇಳಿ ಅಷ್ಟು ಅನುಗ್ರಹ ಅಂದರೆ ಅವರ ಯೋಗ್ಯತೆಗೆ ತಕ್ಕಷ್ಟು ಅನುಗ್ರಹವನ್ನು ಮಾಡ್ತಾರೆ ಅಂತ ಹೇಳಿ ಶಾಪಾನುಗ್ರಹ ಶಕ್ತವನ್ನೋ ರಾಘವೇಂದ್ರ ನಿಮಗುತ್ತೆ ಶಾಪವನ್ನು ಶಾಪವನ್ನು ಕೊಡಲಿಕ್ಕೂ ಮತ್ತು ಅನುಗ್ರಹವನ್ನು ಮಾಡಲಿಕ್ಕೂ ಸಮರ್ಥರಿದ್ದಾರೆ ಎಲ್ಲ ಗುರುಗಳು ಇದನ್ನು ಮಾಡ್ತಾ ಇದ್ದಾರೆ ಆದರೆ ಇವರಿಗೆ ವಿಶೇಷ ಅಂತ ಹೇಳಿದ್ರೆ ಇವರು ಶಾಪಕ್ಕೆ ಗುರಿಯಾದವರನ್ನು ಅನುಗ್ರಹ ಮಾಡ್ತಾರೆ ಆದ್ದರಿಂದ ಶಾಪ ಅನುಗ್ರಹ ಶಕ್ತವನ್ನು ಅಂತ ಹೇಳಿ ನಾಯವನ್ನು ಅನುಭವಿಸ್ತಾ ಇದ್ದಾರೆ ಈ ಒಬ್ಬ ಭಕ್ತರಿಗೆ ಪ್ರೇರಣೆಯಾಗಿ ಅಖಂಡವಾಗಿ ಕೆಳಗೆ ತನಕ ಬೆಳ್ಳಿಯ ಕವಚವನ್ನು ಮಾಡಿಸಬೇಕು ಅಂತಕ್ಕಂಥದ್ದಿತ್ತು ಅದಕ್ಕೆ ಎಲ್ಲರೂ ವಿಚಾರ ಮಾಡಿ ಬೇರೆ ಕಡೆಗೆ ಲಕ್ಷ್ಮೀ ನರಸಿಂಹದೇವರು ಮತ್ತು ಕೆಳಗಡೆ ಆ ಕಡೆ ಈ ಕಡೆಗೆ ಗರುಡ ಶೇ ಗರುಡದೇವರು ಮತ್ತು ಹನುಮಂತ ದೇವರು ಕೆಳಗಡೆಯಲ್ಲಿ ಲಕ್ಷ್ಮೀ ದೇವಿ ಕೆಳಗಡೆಯಲ್ಲಿ ರಾಯರು ಬಂದಿದ್ದಾರೆ ಕೆಳಗಡೆಯಲ್ಲಿ ಕೆಳಭಾಗದಲ್ಲಿ ಚಕ್ರಾಬ್ ಮಂಡಲ ಅಂತಕ್ಕಂಥದ್ದು ಹಾಗಾಗಿ ಈ ಎಲ್ಲ ವಿಶೇಷ ಸನ್ನಿಧಾನ ರೀತಿಯಲ್ಲಿ ಈ ದಿವಸ ವರ್ದಂತಿ ಉತ್ಸವದ ನಿಮಿತ್ತವಾಗಿ ಏನು ಆರು ದಿವಸದಿಂದ ಮಾಡ್ಕೊಳ್ತಾ ಬಂದಿದ್ದೇವೆ ಅದರ ನಿಮಿತ್ತವಾಗಿ ಈ ದಿವಸ ಏನೆಲ್ಲ ಸಮರ್ಪಣೆ ಆಗ್ತಕ್ಕಂಥದ್ದಾಗಿದೆ ಬೆಳಗ್ಗೆ ಪಂಚಗವ್ಯದಿಂದ ಪ್ರೋಕ್ಷಣೆ ಇತ್ಯಾದಿಗಳೆಲ್ಲವೂ ಆಗ್ತಾ ಇದ್ದಾವೆ ಇವೆಲ್ಲ ಮುಗಿದು ಪಂಚಾಮೃತಾಭಿಷೇಕ ಆವಾಹನೆ ಪಂಚಾಮೃತಾಭಿಷೇಕ ಎಲ್ಲವರೊಂದಿಗೆ ಎಲ್ಲ ಭಕ್ತರುಗಳು ಸಹ ನಾರಾಯಣ ಇತ್ಯಾದಿಗಳನ್ನೆಲ್ಲ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿ ತಮ್ಮ ಸೇವೆಯನ್ನು ಸಮರ್ಪಣ ಅಂತರ್ಗತ ಭಾರತೀಯರವರ ಮುಖ್ಯ ಪ್ರಾಣಾತ್ರಿಕ ನೇತಾಪತಿ ರಾಮಚಂದ್ರ ಅತ್ಮಠ ಕೊ ಲಕ್ಷ್ಮೀ ಲಕ್ಷ್ಮೀಸಿಂಹದೇವಿಗೆ ಸಮರ್ಪಣೆ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಶ್ರೀ ಶ್ರೀಕೃಷ್ಣ ಅರ್ಪಣ ವಸ್ತು ದುರ್ಗಿಗುಡಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಕೋಶಾಧಿಕಾರಿಯಾಗಿರ್ತಕ್ಕಂತಹ ಸಿ ವಿ ರಾಘವೇಂದ್ರರವರು ಶ್ರೀ ರಾಘವೇಂದ್ರ ಸ್ವಾಮಿಯ ವರ್ಧಂತಿ ಉತ್ಸವದ ಪ್ರಯುಕ್ತವಾಗಿ ನಡೆದಿರುವ ನಡೆಯುತ್ತಿರುವ ಕಾರ್ಯಕ್ರಮದ ಬಗ್ಗೆ ನಮ್ಮ ಬಾತ್ಮೀದಾರರಿಗೆ ತಿಳಿಸಿದರು ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನ್ಮದಿನ ನಾನ್ನೂರು ಮೂವತ್ತು ವರ್ಷಗಳ ಕೆಳಗೆ ರಾಘವೇಂದ್ರ ಸ್ವಾಮಿಗಳು ಜನ್ಮ ತಂಜಾವೂರು ಹತ್ರ ನಡೆಯಿತು ಅವತ್ತಿಂದ ಇವತ್ತಿನವರೆಗೆ ಅವರು ಇಪ್ಪತ್ತೈದು ವರ್ಷಗಳ ನಂತರ ವೇದಾಂತ ಸಾಮ್ರಾಜ್ಯದ ಪಟ್ಟಾಭಿಷೇಕ ಆಗ್ತರಾದರು ಪಟ್ಟಾಭಿಷೇಕರಾದ ನಂತರ ಸುಮಾರು ಎಂಬತ್ತು ವರ್ಷಗಳು ಈ ಭೂಮಿಯಲ್ಲಿ ಅವತರಿಸಿದ್ದು ಅನೇಕ ಧಾರ್ಮಿಕ ಸಾಂಸ್ಕೃತಿಕ ಐತಿಹಾಸಿಕ ಮತ್ತು ಚಾರಿತ್ರಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ನಡೆಸಿ ಧಾರ್ಮಿಕ ಸಂಪತ್ತಿಗೆ ಅತ್ಯಂತ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟು ಇವತ್ತಿಗೂ ಸಹ ಬೃಂದಾವನಸ್ಥರಾಗಿ ಎಲ್ಲ ಕಡೆಯೂ ಭಕ್ತರಿಗೆ ತಮ್ಮ ಕರುಣಾಪೂರ್ಣವಾದಿರ್ತಕ್ಕಂತಹ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ ಇವತ್ತು ನಾನ್ನೂರು ಮೂವತ್ತನೇ ಜನ್ಮದಿವಸದ ಅಂಗವಾಗಿ ದುರ್ಗಿಗುಡಿ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಈ ಆರಾಧನೆಯಕ್ಕೆ ಸೇರಿದಷ್ಟು ಜನ ಸೇರಿದ್ದಾರೆ ಇವತ್ತು ವಿಶೇಷ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮ ಮಠದ ವತಿಯಿಂದ ಏಕ ಕವಚ ಬೆಳ್ಳಿಯ ಒಂದು ಕವಚವನ್ನು ಸಮರ್ಪಣೆ ಮಾಡಿದೆ ಬಹಳ ವಿಶೇಷವಾಗಿ ಅದರೊಳಗೆ ನರಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಮತ್ತು ಚಕ್ರಾರ್ಜ ಮಂಡಲಗಳನ್ನು ವಾಯುದೇವರು ಗರುಡ ದೇವರು ಎಲ್ಲವನ್ನೂ ಸಹ ಅದರಲ್ಲಿ ಕೆತ್ತಿದ್ದಾರೆ ಚಿತ್ರದುರ್ಗದ ಕಲಾವಿದರು ಅತ್ಯಂತ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಇವತ್ತು ಸಾವಿರಾರು ಜನ ಭಕ್ತರು ಆ ರಾಯರ ದರ್ಶನ ಪಡೆಯುವ ಜೊತೆಗೆ ನಾವು ನಮ್ಮ ಮಠದಿಂದ ಇವತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದೇವೆ ಎಲ್ಲ ಭಕ್ತರಿಗೂ ಸಹ ರಾಘವೇಂದ್ರ ಗುರುಗಳು ಕರುಣಿಸಲಿ ಅನುಗ್ರಹಿಸಲಿ ಅಂತ ನಮ್ಮ ಪ್ರಾರ್ಥನೆ ಶ್ರೀಮಠದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರೇಶ್ ರವರು ನಮ್ಮೊಟ್ಟಿಗೆ ಮಾತಾಡಿದ ವರ್ಧಂತಿ ಉತ್ಸವದ ಬಗ್ಗೆ ತಿಳಿಸ್ತಾ ಇದ್ದಾರೆ ಇವತ್ತು ನಮಗೆ ಗುರುವಾರ ಆದ್ದರಿಂದ ವರ್ಧಂತಿ ಒಳ್ಳೆಯ ದಿವಸ ಬಂದಿದೆ ಆದ್ದರಿಂದ ನಮ್ಮಲ್ಲಿ ಪ್ರತಿ ತಿಂಗಳು ನಾವು ಅನ್ನದಾನ ಮಾಡ್ತಾ ಇದ್ವಿ ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ ನಮ್ಮ ನಮ್ಮ ಪ್ರಕಾರ ಮಿನಿಮಮ್ ಮೂರಿಂದ ನಾಲ್ಕು ಸಾವಿರ ಜನಕ್ಕೆ ಇವತ್ತು ಅನ್ನದಾನ ಮಾಡ್ತಾ ಇದ್ದೀವಿ ಮರದಿಂದ ಹಾಗೂ ಒಳಗಡೆ ಒಳಗಡೆ ನಾವು ಇವತ್ತು ಬೃಂದಾವನಕ್ಕೆ ಬೆಳ್ಳಿಯ ಪೂರ್ತಿ ಕವಚವನ್ನು ಅರ್ಪಣೆ ಮಾಡಿದ್ದೀವಿ ಅದು ನಮ್ಮ ಮಠದ ಹಿಸ್ಟ್ರಿ ಮೊದಲನೇ ಸಲ ಇದು ಬರೀ ಬೆಳ್ಳಿ ಕವಚ ಸಣ್ಣದಿತ್ತು ಇವತ್ತು ಬೃಂದಾವನ ಪೂರ್ತಿ ಬೆಳ್ಳಿಲಿ ಕವರಾಗಿದೆ ಅದು ಅದನ್ನು ಬರ ಭಕ್ತರು ಕುರ್ಚೋಣಿ ಅನ್ನೋರು ಅದನ್ನು ನಮಗೆ ಅರ್ಪಣೆ ಮಾಡಿದ್ದಾರೆ ಇವತ್ತು